ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಸಿನಿಮಾದಲ್ಲಿ ಕಥಾನಾಯಕನನ್ನು ಇಂಗ್ಲಿಷ್ನಲ್ಲಿ ಏನೆಂದು ಕರೆಯುತ್ತಾರೆ? A director, B producer, C hero, D writer. ಸರಿಯಾದ ಉತ್ತರ ಆಪ್ಷನ್ ಸಿ ಹೀರೋ ಎನ್ನುತ್ತಾರೆ. ಎರಡನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ಮಂತ್ರಾಲಯ ಯಾವ ರಾಜ್ಯದಲ್ಲಿದೆ? A Karnataka, B Andhra Pradesh, C Telangana, D Tamil Nadu. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಆಂಧ್ರ ಪ್ರದೇಶದಲ್ಲಿದೆ. ಮೂರನೇ ಪ್ರಶ್ನೆ, ಅಬ್ರಹಾಂ ಲಿಂಕನ್ ಯಾವ ದೇಶದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ? A America, B Africa, C Italy, D Russia. ಸರಿಯಾದ ಉತ್ತರ ಆಪ್ಷನ್ಸ್ ಎ ಅಮೆರಿಕಾ ದೇಶ. ನಾಲ್ಕನೇ ಪ್ರಶ್ನೆ, ಇದರಲ್ಲಿ ಯಾವ ಪ್ರಾಣಿ ಮೊಟ್ಟೆ ಇಡುವುದಿಲ್ಲ? ಎ ಸೊಳ್ಳೆ, ಬಿ ಪೆಂಗ್ವಿನ್, ಸಿ ನಾಗರಹಾವು, ಡಿ ಕಾಂಗರು. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಕಾಂಗರು. ಐದನೇ ಪ್ರಶ್ನೆ, ಮೊಸರಿನೊಂದಿಗೆ ಏನು ತಿಂದರೆ ಅಪಾಯಕಾರಿ? A cabbage, B papaya, C ಮೀನು, ಡಿ ಕೊಬ್ಬರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮೀನು ತಿನ್ನಬಾರದು. ಆರನೇ ಪ್ರಶ್ನೆ, ಎಷ್ಟೇ ಹಳೆಯದಾದರೂ ಕೆಡದೆ ಹಾಗೆ ಉಳಿಯುವ ಆಹಾರ ಯಾವುದು? ಎ ಡ್ರೈ ಫ್ರೂಟ್ಸ್, ಬಿ ತುಪ್ಪ, ಸಿ ಜೇನುತುಪ್ಪ, ಡಿ ಕಾಳುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಜೇನುತುಪ್ಪ. ಏಳನೇ ಪ್ರಶ್ನೆ, ಇದು ಯಾವ ದೇಶದ flag? A Kenya, B Nigeria, C Colombo, D UK.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಕೀನ್ಯಾ ದೇಶ. ಎಂಟನೇ ಪ್ರಶ್ನೆ, ಕ್ಯಾನ್ಸರ್ ಅನ್ನು ಗುರುತಿಸುವ ಪ್ರಾಣಿ ಯಾವುದು? ಎ ಪಾರಿವಾಳ, ಬಿ ನಾಯಿ, ಸಿ ಬೆಕ್ಕು, ಡಿ ಕಾಗೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನಾಯಿ. ಒಂಬತ್ತನೇ ಪ್ರಶ್ನೆ, ಇಂಗ್ಲಿಷ್ ಲೆಟರ್ಸ್ನಲ್ಲಿ 21ನೇ ಲೆಟರ್ ಯಾವುದು? A S, B W, C U, D T. ಸರಿಯಾದ ಉತ್ತರ ಆಪ್ಷನ್ ಸಿ ಯು. 10ನೇ ಪ್ರಶ್ನೆ, ಯಾವ ದಿಕ್ಕಿಗೆ ಮುಖ ಮಾಡಿ ಆಹಾರ ಸೇವಿಸಬಾರದು? ಎ ಉತ್ತರ, ಬಿ ದಕ್ಷಿಣ, ಸಿ ಪೂರ್ವ, ಡಿ ಪಶ್ಚಿಮ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ದಕ್ಷಿಣ ದಿಕ್ಕು. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.